ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದೀನಿ. ಎಲ್ಲರಿಗೂ ಟೀ ಕಾಫಿ ಕುಡಿದ್ರಾ ಏನು, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವತ್ತೇನಪ್ಪ ಇವತ್ತು ನಾನೊಂದು ಏನಪ್ಪ ಇವತ್ತು ಒಂದು ವೀಡಿಯೋ ಕಂಟೆಂಟ್ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ಫ್ರೆಂಡ್ಸ್ ನನಗೆ ಯಾಕೋ ಸ್ವಲ್ಪ ಕಣ್ಣು ಮಂಜು ಮಂಜಾಗಿರೋದು, ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಕಣ್ಣು ಸ್ವಲ್ಪ ತಿರ್ಗೋದು, ತಲೆ, ಈ ರೀತಿಯೆಲ್ಲ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಏನಪ್ಪ ಯಾಕೆ ಪ್ರಾಬ್ಲಮ್ ಆಗ್ತಾಯಿತ್ತು ಅಂದರೆ, ಎಲ್ರಿಗೂ ಗೊತ್ತಿರ್ಬೋದು, ನಾನು ಮಾರ್ನಿಂಗ್ ಅಲ್ದೇ ನೈಟ್ ಅಲ್ದೇ ಎಲ್ರಿಗೂ ನಾನು ವಿಡಿಯೋ ನೋಡೋದಾಗಲಿ ಮತ್ತು ಲೈವ್ ಸಪೋರ್ಟ್ ಮಾಡೋದಾಗಲಿ ಆ ರೀತಿ ಮಾಡ್ತಾಯಿದ್ದೆ. ಮೊಬೈಲ್ ಹತ್ರನೇ ನೋಡ್ಕೊತಾ ಇದ್ದೆ, ನೋಡ್ತಾ ಇದ್ದೆ. ಡೇ ಹೊತ್ತು ಬಿಡಿ, ನೈಟ್ ಅಂತೂ ಬುರ್ಕ ಹಾಕೊಂಡೆ ಫುಲ್ಲು ಲೈಟ್ ಆಫ್ ಮಾಡಿ ನಾನು ಮೊಬೈಲ್ ನೋಡ್ತಾಯಿದ್ದೆ ಹತ್ರದಲ್ಲಿ, ಮತ್ತು ಸಪೋರ್ಟ್ ಮಾಡ್ತಾಯಿದ್ದೆ. ನಾನು ಸ್ವಲ್ಪ ಅದು ಕಣ್ಣಿಗೆ ಎಫೆಕ್ಟ್ ಆಗ್ಬಿಡ್ತು, ಅದು ಸ್ವಲ್ಪ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಡಾಕ್ಟ್ರುಗಳ್ನು ನಾನು ನಿನ್ನೆ ಡಾಕ್ಟ್ರಿಗೆ ಹೋಗಿದ್ದೆ, ನಾನು ಡಾಕ್ಟ್ರಿಗೆ ತೋರಿಸ್ಕೊಂಡು ಸ್ವಲ್ಪ ಹೇಳ್ದೆ, ಈ ರೀತಿ ಎಲ್ಲ ಹಿಂಗೆ ಈ ರೀತಿ ಮೊಬೈಲ್ ನೋಡೋದು ಕಮ್ಮಿ ಮಾಡಿ, ಮೊಬೈಲ್ ಫೋಕಸ್ ಎಲ್ಲ ಜಾಸ್ತಿ ಹೊಡೆದಿದ್ದೆ ಕಣ್ಣಿಗೆ, ಸ್ವಲ್ಪ ಇದೇ ರೀತಿ ಆದರೆ ಕಣ್ಣು ಕಳ್ಕೊತೀರಾ ಅಂತ ಡಾಕ್ಟ್ರುಗಳು ಸ್ವಲ್ಪ ಹೇಳ್ಬಿಟ್ರು ಫ್ರೆಂಡ್ಸ್, ಓಕೆನಾ. ಹಿಂದೆ ಎಲ್ಲ ಹೇಳ್ತಾಯಿದ್ರು ಮೊಬೈಲ್ ಕಮ್ಮಿ ಮಾಡಿ ನೋಡೋದು ಅಂತ, ನಾವು ಎಚ್ಚೆತ್ಕೊಳ್ಳಿಲ್ಲ ಫ್ರೆಂಡ್ಸ್, ಓಕೆನಾ. ನಾವು ಇದೊಂದು ಹುಡುಕಾಟ ಅಂತ ತೊಗೊಂಡು ನಾವು ಮೊಬೈಲ್ನ ನಾವು ಜಾಸ್ತಿ ನೋಡ್ತಾ ಇದ್ವಿ ಫ್ರೆಂಡ್ಸ್. ಈಗ ಏನು ಅನ್ನೋದು ನಮ್ಮ ಜೀವನದ ಬೆಲೆ ಅರ್ಥ ಆಗ್ತಾಯಿದೆ ಫ್ರೆಂಡ್ಸ್, ಓಕೆನಾ. ಬನ್ನಿ ಫ್ರೆಂಡ್ಸ್, ನಿನ್ನೆ ಹಾಸ್ಪಿಟ್ಲಿಗೆ ಹೀಗೆಲ್ಲ ಹೋಗಿದೆ ಮತ್ತು ಏನೆಲ್ಲ ಟ್ಯಾಬ್ಲೆಟ್ಸ್ ಕೊಟ್ಟರು ಅನ್ನೋದು ಫ್ರೆಂಡ್ಸ್ ನೋಡ್ಕೊಬರೋಣ. ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ರವಿ ಪಾಲಿ ಕ್ಲಿನಿಕ್ ಹೋಗಿದ್ದೆ ಫ್ರೆಂಡ್ಸ್, ಓಕೆನಾ. ಎಮರ್ಜೆನ್ಸಿ ಶಿವಮೊಗ್ಗದಲ್ಲಿ ವರ್ಕ್ ಮಾಡ್ತಾಯಿದ್ನಲ್ಲ, ಅಲ್ಲಿ ಬಿಟ್ಟರೆ ಇನ್ಯಾವುದೂ ಇರಲಿಲ್ಲ ಫ್ರೆಂಡ್ಸ್. ಎಮರ್ಜೆನ್ಸಿ ಹತ್ತಿರ ಇತ್ತು, ಅಲ್ಲಿ ಹೋಗಿದ್ನಲ್ಲ, ಅಲ್ಲಿ ಹೋಗಿ ತೋರಿಸ್ಕೊಂಡು ಬಂದೆ ಫ್ರೆಂಡ್ಸ್. ಅಲ್ಲಿ ನೋಡಿದಾಗ ಎಲ್ಲ ಗೊತ್ತಾಯಿತು ನನಗೆ, ಓಕೆನಾ. ನೋಡಿ, ಫಸ್ಟು 23ಗೆ ಹೋಗಿದ್ದೆ ಫ್ರೆಂಡ್ಸ್, ಓಕೆನಾ. 23 ಡೇಟಿಗೆ ಹೋದಾಗ ಈ ರೀತಿ ಎಲ್ಲ ಬರ್ಕೊಟ್ರು ನನಗೆ, ನೋಡ್ತಿರಲ್ಲ. ಮತ್ತು ಟ್ಯಾಬ್ಲೆಟ್ಸ್ಗಳು ನೋಡಿ ಹೀಗೆಲ್ಲ ಬರ್ಕೊಟ್ಟಿದ್ದಾರೆ. ಮತ್ತು ಚೀಟಿ ನೋಡಿ, 300 ರೂಪಾಯಿ ಬಿಲ್ ಕಟ್ಟಿದ್ದೀನಿ, ಓಕೆನಾ. ಫಸ್ಟ್ ನಾವು ಎಂಟ್ರಿ ಫೀಸನ್ನೇ 300 ರೂಪಾಯಿ ಕಟ್ಟಲೇಬೇಕಾಗುತ್ತೆ ಫ್ರೆಂಡ್ಸ್. ಅಲ್ಲಿ ನೋಡ್ತಿದ್ರಲ್ಲ ಹೇಗೆ ಸಾಲಾಗಿ ಬರಬೇಕು ನಾವು. ಮತ್ತು ನೋಡಿ ಏನೇನು ಪ್ರಾಬ್ಲಮ್ಮು ನೋಡಿ, ಮೆಡಿಸಿನ್ಗಳು ಹೇಗೆ ಬರ್ಕೊಟ್ಟಿದ್ದಾರೆ ಅದನ್ನ ತೋರಿಸ್ತೀನಿ ಫ್ರೆಂಡ್ಸ್. ಎಷ್ಟು ಮೆಡಿಸಿನ್ ಕೊಟ್ಟಿದ್ದಾರೆ ಅಂದರೆ, ಒಂದು ತಿಂಗಳು ಮೆಡಿಸಿನ್ ಕೊಟ್ಟಿದ್ದಾರೆ, ಒಂದು ತಿಂಗಳು ಆದಂಗೆ ಅದಕ್ಕೆ 1,500 ರೂಪಾಯಿ ಆಗಿದೆ ಬಿಲ್ಲು ಫ್ರೆಂಡ್ಸ್, ಓಕೆನಾ. ನಾನು ಒಂದು ತಿಂಗಳಿಗೆಲ್ಲ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್, ಓಕೆನಾ. ನೋಡಿ ಏನೆಲ್ಲ ಚೆಕಪ್ ಬರೆದಿದ್ದಾರೆ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ನೋಡಿ. ಪನಸಿಕ್ಕಂತೆ, ಎಲಿಮೆಂಟ್ ಅಂತೆ ನೋಡಿ, ಹೇಗೆಲ್ಲ ಎಷ್ಟೆಷ್ಟು ಚಾರ್ಜ್ ಮಾಡಿದ್ದಾರೆ ನೋಡಿ. ಟ್ಯಾಬ್ಲೆಟ್ಸ್ಗೆ ಏನೆಲ್ಲ ಕೊಟ್ಟಿದ್ದಾರೆ ನೋಡಿ, ಓಕೆನಾ. ಇದಕ್ಕೆ 1,500 ರೂಪಾಯಿ ದುಡ್ಡು ಟ್ಯಾಬ್ಲೆಟ್ಸ್ಗೆ ಫ್ರೆಂಡ್ಸ್, ಓಕೆನಾ. ನೋಡಿ ಎಷ್ಟು ಕಷ್ಟ ಅನ್ನೋದು.
ಮತ್ತು ನೋಡಿ ಫ್ರೆಂಡ್ಸ್, ಇದೊಂದು ಬರ್ಕೊಟ್ಟಿದ್ದಾರೆ, ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು ಅಂತ. ಬನ್ನಿ ಫ್ರೆಂಡ್ಸ್, ನೋಡಿ, ಇದೊಂದು ಟ್ಯಾಬ್ಲೆಟ್ಸ್ ಫ್ರೆಂಡ್ಸ್, ಓಕೆನಾ? ಇದೊಂದು ಟ್ಯಾಬ್ಲೆಟ್ಸು ಬೆಳಿಗ್ಗೆ ಒಂದು, ರಾತ್ರಿ ಒಂದು, ಮತ್ತು ಮಧ್ಯಾಹ್ನ ಒಂದು ತೊಗೋಬೇಕು. ನೋಡ್ತಿದ್ರಲ್ಲ, 15 ದಿನ ಆಗಂಗೆ ಬರ್ದಿದ್ದಾರೆ ಫ್ರೆಂಡ್ಸ್ ಟ್ಯಾಬ್ಲೆಟ್ಸ್ನ. ಎಲ್ಲ ಸೇರಿ 1,500. ಈ ರೀತಿ ಭಾರಿ ಕಷ್ಟ ಅಲ್ವ ಕಣ್ಣು ಎಫೆಕ್ಟು ಅಂತ ಅನ್ನೋದು. ನಾವು ಕಳ್ಕೊಳ್ಳೋದು ಫ್ರೆಂಡ್ಸ್, ನಮ್ಮ ಜೀವನ ನಾವು ಉಳಿಸ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಹೇಗೆ ಅನ್ನೋದು ಭಾರಿ ಕಷ್ಟ ಇದೆ ಫ್ರೆಂಡ್ಸ್, ಓಕೆನಾ? ಬನ್ನಿ ತೋರಿಸ್ತೀನಿ. ಇದನ್ನು ನೋಡಿ, ಖಾಲಿ ಹೊಟ್ಟೆ ತೊಗೋಬೇಕು. ಆಲ್ರೆಡಿ ತೊಗೊಂಡಿದ್ದೀನಿ, ನೋಡ್ತಾರಲ್ಲ ಫ್ರೆಂಡ್ಸ್. ಇದು ಖಾಲಿ ಹೊಟ್ಟೆಗೆ ಟೀ ಕಾಫಿ ಕುಡಿಬೋದು, ಮತ್ತು ಅದು ಬಿಟ್ಟರೆ ಖಾಲಿ ಹೊಟ್ಟೆ ಅಂತಂದರೆ ನಾವು ಹಣ್ಣಾಗಿರ್ಬೋದು ಮತ್ತು ಬನ್ನಾಗಿರ್ಬೋದು ಏನೂ ತಿನ್ನೋಂಗಿಲ್ಲ, ಓಕೆನಾ? ಖಾಲಿ ಹೊಟ್ಟೆಗೆ 6 ಗಂಟೆ ಆಗ್ಬೋದು, 7 ಗಂಟೆ ಆಗ್ಬೋದು, ನಾವು ತೊಗೋಬೋದು. ಅವಾಗ ತೊಗೊಂಡ್ರೆ ಸ್ವಲ್ಪ ಕಣ್ಣೇನು ಪ್ರಾಬ್ಲಮ್ ಇರೋಲ್ಲ. ನಾವು ಆವರಿಸ್ಕೋಬೇಕು, ಮೊಬೈಲ್ ನೋಡೋದು ಕಮ್ಮಿ ಮಾಡಬೇಕು ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಇದೆ. ಇದು ರಾತ್ರಿ ತೊಗೊಳೋದು ಫ್ರೆಂಡ್ಸ್, ನೋಡಿ, ಇದು ರಾತ್ರಿ ಒಂದೇ ತೊಗೊಳೋದು. ಈಗಲ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಓಕೆನಾ? ಹೋದಾಗ ಎಷ್ಟು ಕಷ್ಟ ಅನ್ನೋದು ಫ್ರೆಂಡ್ಸ್ ನಮ್ಗೆ ಗೊತ್ತಿರುತ್ತೆ, ಓಕೆನಾ? ಅಷ್ಟೇ ಕಣ್ಣು ಭಾರಿ ಎಫೆಕ್ಟು ತಿರುಗ್ತಿತ್ತು, ತಲೆ ತಿರ್ಗೋದು, ಕಣ್ಣು ಮಂಜಾಗೋದು ಫ್ರೆಂಡ್ಸ್, ಓಕೆನಾ? ಅದಕ್ಕೆ ನಾನು ನಿನ್ನೆ ಯಾರ ಲೈವ್ಗೂ ನಾನು ಜಾಸ್ತಿ ಮಾರ್ನಿಂಗು ಈವ್ನಿಂಗ್ ಯಾರು ಜಾಸ್ತಿ ಲೈವ್ಗೂ ಫ್ರೆಂಡ್ಸ್ ನಾನು ಬರೋಕ್ಕಾಗಲಿಲ್ಲ. ಈಗೆಲ್ಲ ಕಷ್ಟ ಅಂತ ನೋಡ್ತಾಯಿದ್ರಲ್ಲ, ಎಷ್ಟು ಇದಕ್ಕೆ ಇಷ್ಟಕ್ಕೆಲ್ಲ ಸೇರಿ ಒಂದು ಸುಮಾರು 3,000 ಆಗಿದೆ ಫ್ರೆಂಡ್ಸ್. ಚೆಕಪ್ ಎಲ್ಲ ಸೇರಿ ನೋಡ್ತಿದ್ರಲ್ಲ, ಎಲ್ಲ ಸೇರಿ ಒಂದು 3,000 ದುಡ್ಡಾಗಿದೆ, 3,000 ಚಿಲ್ಲರೆ ಆಗಿದೆ. ಟ್ಯಾಬ್ಲೆಟ್ಸು ಚೆಕಪ್ಪಿಂದ ಹಿಡಿದು ಎಲ್ಲ ಗೊತ್ತೈತಲ್ಲ, ಬ್ಲಡ್ ಚೆಕಪ್ಪಿಂದ ಹಿಡಿದು ಎಲ್ಲ ಸೇರಿ 3,000 ರೂಪಾಯಿ ಆಗಿದೆ ಫ್ರೆಂಡ್ಸ್ ಇವಕ್ಕೆಲ್ಲ. ನೋಡ್ತಿರಲ್ಲ ಫ್ರೆಂಡ್ಸ್. ನೋಡ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಕಷ್ಟ ಅಂತ ಅನ್ನೋದು. ಟ್ಯಾಬ್ಲೆಟ್ಸು ಮತ್ತು ಚೀಟಿ ಎಲ್ಲ ತೋರಿಸ್ಕೊಂಡು ಬಂದೆ, 23 ತೋರಿಸ್ಕೊಂಬಂದು ಹೇಗೆಲ್ಲ ಅನ್ನೋದು ನೋಡ್ತಾ ಇರಲ್ಲ. ಕಣ್ಣು ಎಫೆಕ್ಟ್ ಹೇಗೆ ಸ್ವಲ್ಪ ರಕ್ತಹೀನತೆಯೂ ಕಮ್ಮಿ ಆಗಿಬಿಡುತ್ತೆ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಅಷ್ಟೇ ಲೈವ್ ಮಾಡ್ಬೇಕಾರೆ ಸಪೋರ್ಟ್ ಮಾಡ್ಬೇಕಾರೆ ಸ್ವಲ್ಪ ಡಿಸ್ಟೆನ್ಸ್ ಇರಲಿ, ಓಕೆನಾ? ವೈಬ್ರೇಟು ಜಾಸ್ತಿ ಆನ್ ಮಾಡ್ಕೋಬೇಡಿ, ಸರಿಯಾಗಿ ಕಾಣಲ್ಲ ಅಂತ, ಓಕೆನಾ ಫ್ರೆಂಡ್ಸ್? ನಿನ್ನೆ ಯಾರ ಲೈವ್ಗೂ ನಾನು ಮಾರ್ನಿಂಗ್ ಯಾರಿಗೂ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ ಜಾಸ್ತಿ. ನೈಟ್ ಬಂದೆ ಅಷ್ಟೇ, ಆನ್ ಇಟ್ಕೊಂಡು ನಾನು ಸಪೋರ್ಟ್ ಮಾಡಿದೆ ಕೆಲವ್ರಿಗೆಲ್ಲರಿಗೂ, ಓಕೆನಾ? ನಾನು ಸ್ವಲ್ಪ ಸರಿ ಆದಮೇಲೆ ಬರ್ತೀನಿ, ನಾನು ಯಾರಿಗೂ ಜಾಸ್ತಿ ಇದು ಮಾಡೋಕ್ಕಾಗಲ್ಲ, ಸಪೋರ್ಟ್ ಮಾಡ್ತೀನಿ ಆನ್ಲೈನ್ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಹೀಗೆಲ್ಲ ಕಷ್ಟ ಅನುಭವಿಸ್ತಿದ್ದೀವಿ ಅಂತ ಅನ್ನೋದು ಫ್ರೆಂಡ್ಸ್, ಓಕೆನಾ? ಕಣ್ಣು ನೋಡಿ ಹೇಗೆಲ್ಲ ಸ್ವಲ್ಪ ಹೀಗೆಲ್ಲ ಮಂಜಾಗಿದೆ, ನೋಡ್ತಿದ್ರಲ್ಲ ಎಲ್ಲರೂ ಹೇಗಾಗಿದೆ, ಓಕೆನಾ? ನೀವು ಅಷ್ಟೇ ಸ್ವಲ್ಪ ಮೊಬೈಲಿಂದ ದೂರ ಇರ್ರಿ, ಓಕೆನಾ? ಜಾಸ್ತಿ ಅಂತ ಇದು ಮಾಡೋಕ್ಕೋಗ್ಬೇಡಿ, ಸಪೋರ್ಟ್ ಅಂತ ಆಗಲಿ. ನಾನು ಅಷ್ಟು ಸಪೋರ್ಟ್ ಮಾಡ್ದೆ ಅಂದರೆ ಜಾಸ್ತಿ ಯಾರೂ ಮಾಡಿರೋದಿಲ್ಲ ಬಿಡಿ, ಅಷ್ಟೇ ನಾನು ಸಪೋರ್ಟ್ ತಿರುಗ್ತಾ ಇದೆ 3 ವರ್ಷದಿಂದ ಫ್ರೆಂಡ್ಸ್, ಓಕೆನಾ? ಅದಕ್ಕಿಂತ ಜಾಸ್ತಿ ಏನಪ್ಪ ಅಂದರೆ ಸಪೋರ್ಟ್ ಬರ್ತಿದ್ರು, ಮೌನ ಆಯಿತು ನಂದು, ಮಾಡಿಕೊಂಡೆ. ಈಗಲೂ ಅಷ್ಟೇ, ಯಾರೂ ಮರೆಯೋಕ್ಕಾಗಲಿಲ್ಲ ಪಾಪ, ಎಲ್ಲರೂ ಚೆನ್ನಾಗಿ ಬೆಳೀಲಿ ಅಂತ ಇದು ಮಾಡ್ತಾಯಿದ್ದೆ. ಈಗ ಯಾರಿಗೂ ಜಾಸ್ತಿ ಇದು ಮಾಡೋಕ್ಕಲ್ಲ, ಒಂದು ದಿನ ಒಬ್ರಿಗೆ ಬಂದರೆ ಒಂದು ದಿನ ಒಬ್ರಿಗೆ ಬರೋಕ್ಕಾಗಲ್ಲ ನಾನು, ಓಕೆನಾ ಫ್ರೆಂಡ್ಸ್? ಯಾರೂ ಬೇಜಾರು ಆಗಬೇಡಿ ಅಂತ ಎಲ್ಲರೂ ಕೈ ಮುಗಿತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನೀವು ಅಷ್ಟೇ TV ಆಗಲಿ ಮೊಬೈಲ್ ಆಗಲಿ ಸ್ವಲ್ಪ ಡಿಸ್ಟೆನ್ಸ್ ಇರಲಿ, ಸ್ವಲ್ಪ ಎಚ್ಚೆತ್ಕೊಳ್ಳಿ, ಜಾಸ್ತಿ ಹತ್ರ ತೊಗೋಬೇಡಿ, ವೈಬ್ರೇಟ್ ಆನ್ ಮಾಡ್ಕೋಬೇಡಿ ಅಂತ ಎಲ್ಲರೂ ಕೈ ಮುಗಿತೇನೆ ಫ್ರೆಂಡ್ಸ್, ಓಕೆನಾ? ಯಾರನ್ನೂ ಕಣ್ಣನ್ನು ಕಳ್ಕೊಬೇಡಿ ಫ್ರೆಂಡ್ಸ್. ಒಂದು ಸಲ ಕಣ್ಣು ಹೋದ್ಮೇಲೆ ಫ್ರೆಂಡ್ಸ್ ಹೇಗೆಲ್ಲ ಕಷ್ಟ ಅನ್ನೋದು ಕಣ್ಣೇ ಕಾಣಲ್ಲ, ಮತ್ತು ಫ್ಯಾಮಿಲಿ ಮತ್ತು ಮಕ್ಕಳು ಹೇಗೆಲ್ಲ ದುಡಿಯೋಕ್ಕೆ ಸಾಧ್ಯ ಫ್ರೆಂಡ್ಸ್, ಓಕೆನಾ? ದೂರ ಇರಬೇಕು ಡಿಸ್ಟೆನ್ಸಲ್ಲಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾರು ಕಳ್ಕೊಬೇಡಿ ಆ ರೀತಿ. ಸ್ವಲ್ಪ ಮೊಬೈಲ್ ಹಿಡಿಯೋದು ಸ್ವಲ್ಪ ಎಲ್ಲರೂ ಕಮ್ಮಿ ಮಾಡಿ ಮೊಬೈಲ್ ಹಿಡಿಯೋದನ್ನ, ಓಕೆನಾ? ಸ್ವಲ್ಪ ಯೂಟ್ಯೂಬಲ್ಲಿ ಸ್ವಲ್ಪ ಎಲ್ಲರೂ ಕಮ್ಮಿ ಆಗ್ತಾರೆ. ಕಾಲ ಇಡೋಕ್ಕಾಗಲ್ಲ, ಫುಲ್ಲು ಎಲ್ಲ ಅಲ್ಟ ಕೂತ್ಕೊಬಿಟ್ಟಿದ್ದಾರೆ. ಸ್ವಲ್ಪ ಸಪೋರ್ಟು, ಸ್ವಲ್ಪ ಮೊಬೈಲ್ ಹಿಡಿಯೋದು ಎಲ್ಲ ಕಮ್ಮಿ ಆಯಿತು ಅಂದರೆ ಆಗ ಕಮ್ಮಿ ಆಗ್ತಾರೆ ಆಟೋಮೆಟಿಕ್ಕಾಗಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ನಾನು ಇನ್ನೂ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಕಣ್ಣು ಸ್ವಲ್ಪ ಹೊಡಿತಾ ಇರೋದ್ರಿಂದ ಸ್ವಲ್ಪ ನಾನು ಡಿಸ್ಟೆನ್ಸ್ ದೂರದಿಂದ ಇದ್ದೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಯಾರು ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಆದಷ್ಟು ಸ್ವಲ್ಪ ಗುಣ ಆದಮೇಲೆ ಫ್ರೆಂಡ್ಸ್ ಆನ್ ಇಟ್ಕೊಂಡು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ಬರ್ತೀನಿ, ಸಪೋರ್ಟ್ ಮಾಡ್ತೀನಿ ಎಲ್ರಿಗೂ, ಯಾರನ್ನೂ ಮರೆಯಲ್ಲ, ಓಕೆನಾ? ಯಾರನ್ನೂ ಮರ್ತಿಲ್ಲ ನಾನು. ನಾನು ಸಪೋರ್ಟ್ ಬರ್ತೀನಿ. ಮತ್ತು ವೀಡಿಯೋಸ್ ನೋಡೋದಾಗಲಿ, ನಾನು ವೀಡಿಯೋ ಮಾಡೋದಾಗಲಿ ಯಾವತ್ತೂ ಬಿಡಲ್ಲ ಫ್ರೆಂಡ್ಸ್, ಓಕೆನಾ? ಮಾಡೇ ಮಾಡ್ತೀನಿ ಅಂತ ಎಲ್ರಿಗೂ ಬಾಯ್ ಬಾಯ್ ಹೇಳ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.